ಫಸ್ಟ್ ಟೈಮ್ ಅವರು 4.5 ಕೋಟಿ ಏನೋ ಮೂಟೆಗಳಲ್ಲಿ ದುಡ್ಡು, ಅವಾಗ 100 ರೂಪಾಯಿ ಆಯಿತು. ಪರ್ಸ್ನಲ್ MGR ಅವ್ರ ದುಡ್ಡು. ನಮಗೆ ಆರ್ಮ್ಸ್ ಬೇಕು, ನಾವು ತುಂಬ ಕಷ್ಟಪಡ್ತಿದ್ದೀವಿ ಅಂದಾಗ ಅವ್ರದ್ದೇ ದುಡ್ಡು, ಬ್ಲ್ಯಾಕ್ ಮನಿ, 4.5 ಕೋಟಿ ರೂಪಾಯಿ ಕೊಡ್ತಾರೆ. ಮೂಟೆಯಲ್ಲಿ ತುಂಬ್ಕೊಂಡು ಮೆಡಿಟರೇನಿಯನ್ ಹೋಗಿ ವೆಪನ್ಸ್ ತೊಗೊಂಬರ್ತಾರೆ. ಒಂದು 54 55 ವೆಪನ್ಸು. ಆ ಥರ ವೆಪನ್ಸ್ ಯಾರು ನೋಡೇ ಇಲ್ವಂತೆ. MGR ಅವರು ವೆಪನ್ಸ್ ಕೊಡೋದು ಫಸ್ಟ್ ಅವ್ರಿಗೆ, MGR ದುಡ್ಡು ಕೊಡೋದು ಅವ್ರಿಗೆ. ಅಷ್ಟಲ್ಲಿ ಅವ್ರು ಮಾಡಿರೋ ಫಿಲಮ್ಮು, ಅವ್ರು ಮಾಡೋ ಪ್ರೋಗ್ರಾಮು 100 ಕರೆಕ್ಷನ್ ಹೇಳ್ತಾರಂತೆ. ಅದು ಏನು ಪುಣ್ಯನೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಕರೆಕ್ಷನ್ ಇಲ್ಲದೆ ಇರೋದು ನಿಮ್ದೊಂದೇ ಅಂತ ಅಂದರು ನನಗೆ. ಬಟ್ LTT ಅಂದರೆ ಹೆಂಗೆ ಅಂದರೆ, ನಾನು ತಮಿಳ್ ಡಬ್ ಮಾಡ್ತಿದ್ದೀನಲ್ವಾ, ನಾವು ಫಿಲ್ಮ್ ರಿಲೀಸ್ ಮಾಡೋಕ್ಕೆ ಮುಂಚೆ ಆ ತಮಿಳ್ DVD ಇದೆಯಲ್ಲ, ಅದು ಅವ್ರು ನೋಡಿದ್ದಾರೆ.
ರಿಲೀಸ್ಗಿಂತ ಮುಂಚೆ? ಓಹ್,
ಅದೇ ಹೆಂಗೆ ಅಂತ ಇದುವರೆಗೂ ಎಲ್ಲಿಂದ ಹೋಯ್ತು, ಯಾರು ಕಳಿಸಿದ್ರು ಇದುವರೆಗೂ ನಂಗೆ ಗೊತ್ತಿಲ್ಲ. ಯಾಕೆ ಅಂದರೆ ರಿಲೀಸ್ಗೆ ಮುಂಚೆ ನಂಗೆ ಕರೆಕ್ಷನ್ ಹೇಳ್ತಾರೆ ಅವ್ರು ಮಾಡು ಅಂತ. ಪ್ರಭಾಕರನ್ಗೆ MGR ಅವ್ರು ಯಾಕಷ್ಟು ಹೆಲ್ಪ್ ಮಾಡಿದ್ರು ಅಂತ. ಆ ಥರ ಆಗಿ ನಾನು ಇನ್ನು ಅಲ್ಲಿಗೆ ನಮ್ಮದು ಕಮ್ಯುನಿಕೇಷನ್ನು ಕಟ್ಟಾಯಿತು, ವಾರ್ ಸ್ಟಾರ್ಟ್ ಆಯಿತು, ಜೋರಾಯಿತು. ಆಮೇಲೆ ಪ್ರಭಾಕರನ್ನವರು ತೀರೋದ್ರು ಅಂತ ನ್ಯೂಸ್ ಬಂತು ನಮಗೆ. ಆ ಕ್ಯೂ ಬ್ರಾಂಚ್ ಅವ್ರು ಇರ್ಬೇಕಾದ್ರೆ ಏನು ಮಾತಾಡಿದ್ದಾರೆ ಫೋನಲ್ಲಿ ಶ್ರೀಲಂಕಾಗೆ, ಪೇಷಂಟ್ ರೆಡಿಯಾக இருக்கார், நீங்கள் ಆಂಬುಲೆನ್ಸ್ ರೆಡಿ பண்ணிக்கங்க ಅಂತ ಹೇಳಿದ್ದಾರೆ.
ಹ್ಮ್. ಓಕೆ, ಪೇಷಂಟ್ ರೆಡಿ ಇದ್ದಾರೆ, ಆಂಬುಲೆನ್ಸ್ ರೆಡಿ ಮಾಡ್ಕೊಂಡಿರಿ ಅಂತ. ಹಾಂ
ಇದು ಯಾರು ಪೇಷಂಟ್ ಇದರಲ್ಲಿ? ಆಮೇಲೆ ಕೇಳ್ತೀನಿ, ಹೆಂಗೆ ಕಂಡು ಹಿಡಿದ್ರು ನೀನೇ ಅವರು ಅಂತ ಕೇಳಿದೆ. ಆವಾಗ ಅವ್ರು ಹೇಳ್ತಾರೆ, எப்படி நான் பிடிச்சாங்க அவங்கள, நீங்கள் தான் அது எப்படி தெரியும், நம்ம இப்படி போகிறோன்னு எப்படி தெரியும் அவருக்கு ಅಂತ. ಅದು ನಾನು ಬರ್ತಿದ್ದೀನಿ ಅಂತ ಹೆಂಗೆ ಗೊತ್ತಾಯ್ತು ಅದನ್ನು ಹೇಳಿ ಫಸ್ಟು ಅಂದೆ ನಾನು. ಯಾಕಂದ್ರೆ ಅದೇ ಕ್ಯೂರಿಯಾಸಿಟಿ ನಮಗೆ, ಆ ಟಿಪ್ಪಲ್ಲಿ ಇರೋದು ನಾವು. ನಾನು ಬರ್ತಿದ್ದೀನಿ, ನನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತ ನಿಮ್ಗೆ ಹೆಂಗೆ ಅವ್ರಿಗೆ ಹೆಂಗೆ ಗೊತ್ತಾಯಿತು? ನನ್ನ ಅರೆಸ್ಟ್ ಮಾಡಿದ್ರೆ ನಿಮ್ಮನ್ನು ಮಾತ್ರ ಅಲ್ಲೇ ಇದ್ದೀನಿ, ನನ್ನನ್ನು ಮುಟ್ಲೇ ಇಲ್ಲ ಅವರು, ನಿಮ್ಮನ್ನು ಮಾತ್ರ ಮಾಡ್ತಿರಲ್ಲ, ಹೆಂಗಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀನಿ. ಆವಾಗ ಅವ್ರು ಹೇಳ್ತಾರೆ, ಅವರು LTT code ವರ್ಡಲ್ಲಿ ಮಾತಾಡಿದ್ದಾರೆ. ಎಲ್ಲಿ? ಕರುಣಾನಿಧಿ ಮನೆ ಹತ್ರ. ಆವಾಗ ಇಂಟೆಲಿಜೆನ್ಸ್ ಇರುತ್ತೆ, ಅದನ್ನು ಕ್ಯೂ ಬ್ರಾಂಚ್ ಅಂತೀವಿ ನಾವು.
ಹಾಂ ಹಾಂ.
ಆ ಕ್ಯೂ ಬ್ರಾಂಚ್ ಅವ್ರು ಇರ್ಬೇಕಾದ್ರೆ ಇವ್ರು ಏನು ಮಾತಾಡಿದ್ದಾರೆ ಫೋನಲ್ಲಿ ಶ್ರೀಲಂಕಾಗೆ, ಪೇಷಂಟ್ ರೆಡಿಯಾக இருக்கார், நீங்கள் ಆಂಬುಲೆನ್ಸ್ ರೆಡಿ பண்ணிக்கங்க ಅಂತ ಹೇಳಿದ್ದಾರೆ.
ಹ್ಮ್. ಓಕೆ, ಪೇಷಂಟ್ ರೆಡಿ ಇದ್ದಾರೆ, ಆಂಬುಲೆನ್ಸ್ ರೆಡಿ ಮಾಡ್ಕೊಂಡಿರಿ ಅಂತ. ಹಾಂ.
ಇದು ಯಾರು ಪೇಷಂಟ್ ಇದರಲ್ಲಿ? AMR.
ನೀವು
ನಾನು ರೆಡಿ ಇದ್ದೀನಿ, ಒಪ್ಕೊಂಡಿದ್ದಾರೆ, ಬರ್ತಾ ಇದ್ದಾರೆ. ನೀವು ಅಲ್ಲಿ ಎಲ್ಲಿ ಕೊಲಂಬೋ ಏರ್ಪೋರ್ಟ್ನಲ್ಲಿ ಆಂಬುಲೆನ್ಸ್ ರೆಡಿ ಮಾಡ್ಕೊಳ್ಳಿ ಅಂದರೆ ನಮಗೆ ಅವ್ರು ಇವ್ರನ್ನ ಸಾಕ್ಸಕ್ಕೆ ಒಂದು ಗಾಡಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇದು ಕ್ಯೂ ಬ್ರಾಂಚು ಅವರು ಟ್ಯಾಪ್ ಮಾಡಿ ನನ್ನ ಅಂತ ಗೊತ್ತಾಗೋಯ್ತು ಅವ್ರಿಗೆ. ನನ್ನ ಕರ್ಕೊಂಡು ಹೋಗೋಕ್ಕೆ ನನ್ನ ಹಿಡಿದ್ರೆ ಮತ್ತೆ ಇದಾಗ್ಬಿಡುತ್ತಲ್ಲ, ಇಲ್ಲಿ ನ್ಯೂಸ್ ಆಗುತ್ತಲ್ಲ, ನನ್ನ ಅದಕ್ಕೆ ನನ್ನ ಬಿಟ್ಬಿಟ್ರು ಅಲ್ಲಿ, ಪೇಷಂಟ್ನ ಬಿಟ್ಬಿಟ್ರು.
ದೊಡ್ಡ ನ್ಯೂಸ್ ಆಗ್ಬಿಡುತ್ತೆ. ಹ್ಮ್.
ಓಕೆ.
ಕರ್ಕೊಂಡು ಹೋಗಿ ಬಂದನ್ನು ಅರೆಸ್ಟ್ ಮಾಡ್ಕೊಂಡ್ರು.
ಹಾಂ.
ಇದು ಹೇಳಿದ ಕತೆ ಅವರು, ಇದು ಅವ್ರದ್ದು ಕತೆ. ನೀವು ಅದು ಅವ್ರ ಮೇಲೆ ಕೇಳಬೇಕು, ಇಲ್ಲ ಒಳ್ಳೆ ಮಜಾ ಸಿಗುತ್ತೆ.
ಓಕೆ.
ಇದು ನಡೆದಿದ್ದು. ಆಮೇಲೆ ನಾನು ಅವ್ರನ್ನ ಹೆಂಗೆ LTTನ ನೋಡ್ತೀನಿ ಅಂದರೆ, ನಮ್ಮದು
ಅಲ್ಲ, ನೀವು ಕೊಲಂಬಿಯಾಕ್ಕೆ ಹೋದ್ರಿ ಅವತ್ತು?
ಅವತ್ತೆಲ್ಲೂ ಹೋಗೋಕ್ಕಾಯ್ತಮ್ಮ, ಎಲ್ಲೂ ಹೋಗೋಕ್ಕಾಯ್ತು?
ಅಲ್ಲ, 2 ಡೇಸ್ ಆದಮೇಲೆ ಹೋಗೇ ಇಲ್ಲ.
ವಾರ್ ಸ್ಟಾರ್ಟ್ ಆಗೋಯ್ತಲ್ಲ, ಅಲ್ಲಿ ವಾರ್ ನಡೀತಾನೆ ಇದೆ. ವಾರ್ ಮಧ್ಯೆ ನನ್ನ ಕರ್ಕೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡಿದಾರೆ ಅವರು. ಅಲ್ಲಿ ದೊಡ್ಡ ವಾರ್ ನಡೀತಾ ಇದೆ, 2006ಇಂದನೇ ವಾರ್ ನಡೀತಿದೆ. ಬಟ್ ನನ್ನ ಜೊತೆ ಕಮ್ಯುನಿಕೇಷನ್ ಮಾಡ್ತಾನೆ ಇದ್ದಾರೆ, ಯಾವಾಗ ಬೇಕಾದ್ರೂ ನನ್ನ ಕರ್ಕೊಂಡು ಹೋಗ್ಬೋದು, ಯಾವಾಗ ಬೇಕಾದ್ರೂ ಅಂತ ನಾನು ಕಾಯ್ತಾನೇ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಸೈನೈಡ್ ಫಿಲ್ಮ್ ಆದಮೇಲೆ ಅವರು ಜೀವನ ಚರಿತ್ರೆ ಮಾಡೋಕ್ಕೆ ನಾನು ಓಡಾಡ್ತಾ ಇರೋದು,
ಓಕೆ, ಪ್ರಭಾಕರನ್ ಅವ್ರದ್ದು
ಅವ್ರದ್ದೇ ಮಾಡಬೇಕು ಅಂತ ಹೇಳಿ ಕಾಲ್ಸ್ ಬರ್ತಾನೆ ಇದೆ. ನನಗೆ ಗೊತ್ತಾಗತ್ತೆ ಅವ್ರ ಪಕ್ಕದಲ್ಲಿ, ನಾನು ಹೇಳ್ದೆ ನಾನು ನಿಮಗೆ, ಪಕ್ಕದಲ್ಲಿ ಯಾರೋ ಮಾತಾಡ್ತಾರೆ, ಕೇಳಿಸ್ಕೊಳ್ತಾ ಇದ್ದಾರೆ, ಅವ್ರಿಗೆ ಏನು ಇಷ್ಟ ಅಂತ ಹೇಳ್ತಾ ಇದ್ದಾರೆ, ನನಗೇನು ಇಷ್ಟ ಅಂತ ನಾನು ಹೇಳ್ತಾ ಇದ್ದೀನಿ.
ಗೊತ್ತಾಯ್ತು, ಪಕ್ಕದಲ್ಲಿ ಹೇಳ್ತಾ ಇದ್ದಾರೆ.
ಇದು ಒಂದು ವರ್ಷ ಎಲ್ಲ ನಡೀತು ಫೋನ್ಗಳು. ಎವ್ರಿ 10 days 15 ಡೇಸ್ಗೊಂದು ಕಾಲ್ ಬರೋದು ನನಗೆ. ನಾನೇನು ಫಿಲ್ಮ್ ಮೇಕರ್, ನನಗೇನಂದರೆ ಅವ್ರ ಬಗ್ಗೆ ಫಿಲ್ಮ್ ಮಾಡಿದ್ರೆ ವರ್ಲ್ಡ್ ಫೇಮಸ್ ಆಗ್ಬೋದಲ್ಲ ಅಂತ ನಾವು ಈ ಥರ ಒಂದು, ಯಾಕಂದರೆ ಇಡೀ ಪ್ರಪಂಚ ಎದುರು ನೋಡ್ತಾ ಇರೋ ಪ್ರಭಾಕರನ್ನ ಪಿಕ್ಚರ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾವು ನಮ್ಮ ಇಮ್ಯಾಜಿನೇಷನ್ ಅಲ್ಲಿ.
ಹೌದು. ಹ್ಮ್.
ಆವಾಗ ಆಲ್ರೆಡಿ ಬ್ಯಾಂಡಿಟ್ ಕ್ವೀನ್ ಅಂತೇಳಿ ಶೇಖರ್ ಕಪೂರ್ ಮಾಡಿದ್ದು, ಇವರು ನಮ್ಮ ಅವರೆಲ್ಲ ಗಾಂಧಿ, ಇದು ಈ ಥರ ಒಂದು ಫಿಲ್ಮ್ ಆಗುತ್ತೆ ನಂದು, ಮಾಡ್ಬೋದು ನಾವು, ಯಾಕಂದರೆ ಇಷ್ಟು ಸ್ಟ್ರಗಲ್ ಮಾಡಿ ಈ ಥರ ಮಾಡಿದ್ದೀನಲ್ವಾ, ಈ ಥರನೇ ಮಾಡ್ಬೇಕು ನಾನು ಅಂತ ನಾನು ನನ್ನ ಹೋರಾಟ ಮಾಡ್ತಾನೇ ಇದ್ದೀನಿ. ಶೇಖರಣೆ ನಡೀತಾನೇ ಇದೆ, ಸ್ಕ್ರಿಪ್ಟ್ಗೆ ಏನು ಬೇಕೋ. ಆವಾಗ ನಾನು ಆ ಖುಷಿಲಿದ್ದೆ, ಮಾಡಬೇಕು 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 ಅವ್ರ ಬಗ್ಗೆ ಅಂತ. ಇದು ವಾರಲ್ಲಿ ನಡೀತಾನೆ ಇತ್ತು. ಇವತ್ತೇ ಕರ್ಕೊಂಡು ಹೋಗ್ತಾರೆ, ಇವತ್ತೇ ತಗೊಂಡು ಹೋಗ್ತಾರೆ, ನಾಳೆ ತಗೊಂಡು ಹೋಗ್ತಾರೆ ಅನ್ನೋ ಥರನೇ ಇತ್ತು ನನ್ನ. ಈ ಥರ ಆಗಿ ಲಾಸ್ಟ್ಗೆ ನಾನು ಹೋಗಲೇ ಇಲ್ಲ, ಇವರು ಹೋದರು. ಅವರನ್ನು ಬ್ಯಾನೇ ಆಗೋಯ್ತು. ಯಾರ್ದು, ನಮ್ಮ ಪ್ರಭಾ ಇದ್ದಾರಲ್ಲ, ಸ್ವಿಸ್ ಪ್ರಭಾಕರನ್ನು, ಅವ್ರದ್ದು ಬ್ಯಾನ್, ಇಂಡಿಯಾಗೆ ಬರೋಂಗಿಲ್ಲ ಅವ್ರನ್ನ ಹಂಗೆ ಮಾಡಾಕ್ಬಿಟ್ರು 15 ವರ್ಷ. ಇವಾಗಲೇ ಬಂದಿದ್ದು
ಓ, ಓಕೆ.
15 ವರ್ಷ ಅವ್ರು ಇಂಡಿಯಾಗೆ ಬಂದಿಲ್ಲ, ಇವಾಗಲೇ ಬಂದಿರೋದು ಅವರು.
ಓ, ನೀವು ಬೇರೆ ಥ್ರೂ ಕಮ್ಯುನಿಕೇಟ್ ಮಾಡೋಕ್ಕಾಗ.
ಹಾಂ, ಅವ್ರ ಜೊತೆ ನಡೀತಾನೆ ಇತ್ತು.
ಓಕೆ.
ಇವಾಗ ನಂದು ಬಂದ್ಬಿಡ್ತಲ್ಲ, ಈಗ ಗೊತ್ತಾಗೋಯ್ತಲ್ಲ ಪೇಷಂಟು, ಈಗ ನನ್ನ ಅವರು ಎತ್ತಾಕೊಂಡು ಹೋಗೋಕ್ಕಾಗಲ್ಲ ಅಂತ ಗೊತ್ತಾಗೋಯ್ತು ಅವ್ರಿಗೆ. ನಾನು ಹೋಗ್ತೀನಿ ಅಂದಾಗ ಮೋಸ್ಟ್ಲಿ ಇದು ಯಾರು ಬರಬೇಕು, ನಾನು ಒಬ್ಬನೇ ಹೋಗೋಕ್ಕಾಗಲ್ವಲ್ಲ, ಅಲ್ಲೂ ಇನ್ಫಾರ್ಮೇಷನ್ ಕೊಡ್ಬೋದಲ್ಲ. ಆ ಥರ ಆಗಿ ನಾನು ಇನ್ನು ಅಲ್ಲಿಗೆ ನಮ್ಮದು ಕಮ್ಯುನಿಕೇಷನ್ನು ಕಟ್ಟಾಯಿತು, ವಾರ್ ಸ್ಟಾರ್ಟ್ ಆಯಿತು, ಜೋರಾಯಿತು. ಆಮೇಲೆ ಪ್ರಭಾಕರನವರು ತೀರೋದ್ರು ಅಂತ ನ್ಯೂಸ್ ಬಂತು ನಮಗೆ.
ಹ್ಮ್.
ಬಟ್ LTT ಅಂದರೆ ಹೆಂಗೆ ಅಂದರೆ, ನಾನು ತಮಿಳ್ ಡಬ್ ಮಾಡ್ತಿದ್ದೀನಲ್ವಾ, ನಾವು ಫಿಲ್ಮ್ ರಿಲೀಸ್ ಮಾಡೋಕ್ಕೆ ಮುಂಚೆ ಆ ತಮಿಳ್ DVD ಇದೆಯಲ್ಲ, ಅದು ಅವ್ರು ನೋಡಿದ್ದಾರೆ.
ರಿಲೀಸ್ಗಿಂತ ಮುಂಚೆ?
ಓಹೋ.
ಅದೇ ಹೆಂಗೆ ಅಂತ ಇದುವರೆಗೂ ಎಲ್ಲಿಂದ ಹೋಯ್ತು, ಯಾರು ಕಳಿಸಿದ್ರು ಇದುವರೆಗೂ ನಂಗೆ ಗೊತ್ತಿಲ್ಲ. ಯಾಕೆ ಅಂದರೆ ರಿಲೀಸ್ಗೆ ಮುಂಚೆ ನಂಗೆ ಕರೆಕ್ಷನ್ ಹೇಳ್ತಾರೆ ಅವ್ರು ಮಾಡು ಅಂತ.
ಹ್ಮ್.
ಅಲ್ಲಿಂದ ನನಗೆ ಕಾಲ್ ಬರದೆ ಇದನ್ನು ಕರೆಕ್ಷನ್ ಮಾಡೋಕ್ಕೆ, ಅದು ನೋಡಿ ಥ್ರೆಟ್ ಮಾಡಲಿಲ್ಲ ನನಗೆ, ರಿಕ್ವೆಸ್ಟ್ ಮಾಡಿಕೊಂಡ್ರು. ಅಣ್ಣ ಅಂತ ಕರೆಯೋರು ನನಗೆ, ಅಣ್ಣ ಕೊಂಚ ಕರೆಕ್ಷನ್ ಪಣ್ಣು ಮುಡಿಮಾ ಅಂದರು. ಹೇಳಿ ನನ್ನ ಕೈಲಿ ಆಗೋದಿದ್ರೆ ಮಾಡ್ತೀನಿ ಅಂದರೆ. ಫಸ್ಟ್ ಅವ್ರು ಕೇಳಿದ್ದು ನನಗೆ, ರಾಜೀವ್ ಗಾಂಧಿ ಕೊಂದಿದ್ದು ತಪ್ಪಾಯಿತು ಅಂತ ಹೇಳ್ಸಿದ್ದೀರ ರಂಗನಾಥ್ ಕೈಲಿ, ಇದು ನಿಜಾನಾ ಅಂತ ನನ್ನ ಕೇಳಿದ್ರು. ನಾನು ಹೇಳಿದೆ, ಅದಕ್ಕೆ ರಂಗನಾಥೇ ಜೀವಂತವಾಗಿದ್ದಾರಲ್ಲ, ನೀವು ರಂಗನಾಥಕ್ಕೆ ಫೋನ್ ಮಾಡ್ಬೇಕಾದ್ರೆ ಕೇಳಿ ಎಂದೆ. ಆವಾಗ ಅವರು ಅದ್ರ ಬಗ್ಗೆ ಚರ್ಚೆನೇ ಮಾಡಲಿಲ್ಲ, ಇಲ್ಲ ಇಲ್ಲ ಬಿಟ್ಬಿಡಿ ಅದು ಪರವಾಗಿಲ್ಲ ಅಂತ ಅಂದರು. ಯಾಕಂದರೆ ರಂಗನಾಥ್ ಜೀವಂತವಾಗಿದ್ದಾನೆ, ಅವನ್ನ ಕೇಳ್ಬೋದಲ್ಲ ಅವರು.
ಹೌದು.
ಅವನು ಹೇಳಿದ್ರೆ ತಾನೇ ನಾನು ಶೂಟ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಯಾಕೆ ಮಾಡೋಕ್ಕೆ ಹೋಗ್ತೀನಿ. ಅದಾದಮೇಲೆ ಇನ್ನೊಂದು, ಒಂದು ಬಾಳೆ ಮರ, ಇದು ಮರದಲ್ಲಿ ಶ್ಯಾಡೋ ಬೀಳುತ್ತೆ ಬಾಳೆ ಇದು ಮನೆ ಒಳಗೆ. ಈ ಮೂಢನಂಬಿಕೆ ನಾವು ನಂಬಲ್ವಲ್ಲ, ಇದನ್ನು ಯಾರು ಹೇಳಿದ್ರು ಅಂತಂದರು. ಶುಭ ರಂಗನಾಥ್ ಕೇಳಿದರೆ ಅದಕ್ಕೂ ರಂಗನಾಥೇ ಸಾಕ್ಷಿ, ನೀವು ಅದೆರಡೂ ಅವ್ರ ಹತ್ರ ಮಾತಾಡಿಬೇಕಾದ್ರೆ ಅವರು ಏನು ಹೇಳ್ತಾರೋ ಅದರ ಬಿಟ್ಟು ಬೇಸ್ ಮಾಡಿ ನಾವು ಮಾಡೋಣ, ಹಂಗಾರೆ ಬಿಟ್ಬಿಡಿ ಅದನ್ನು ಅಂದರು. ಇನ್ನೊಂದು ಚೇಂಜ್ ಮಾಡೋಕ್ಕಾತ, ಏನು ಮಾಡ್ಬೇಕು ಹೇಳಿ ಅಂದರು. ಅದರಲ್ಲಿ ಒಂದು ಶುಭ ಒಂದು ಡೈಲಾಗ್ ಹೇಳಿರ್ತಾರೆ, ನಂಗೆ ಆಯುಧ ತಿರುಡಿ ನೋವು ಅಂತ. ತಿರುಡಿ ನೋವು ಅಂದ್ರೆ ಏನು? ಕಳ್ತನ ಮಾಡಿದ್ವಿ, ವೆಪನ್ಸ್ನ ನಾವು ಕಳ್ತನ ಮಾಡಿದ್ವಿ ಅಂತ ನಾನು ಹೇಳಿಸ್ಬಿಟ್ಟಿದ್ದೆ. ಯಾರ ಕೈಲಿ? ಶುಭ ಕ್ಯಾರೆಕ್ಟ್ರು ರಂಗನಾಥ್ ಕೇಳ್ಬೇಕಾದ್ರೆ ಹೇಳಿರ್ತಾರೆ, ಆಯುಧತ್ತ ತಿರುಡಿ ನೋವು ಅಂತ. ಅದು ನನಗೆ ಆಯುಧತ್ತ ತಿರುಡ ಮಾಟು ಕೈಪಟ್ರಿ ನೋವು ಅಂತ ಮಾಡೋಕ್ಕಾತ ಅಂದರು. ಅದು ಏನು ಡಿಫ್ರೆನ್ಸ್ ಅಂದರೆ, ತಿರುಡಿ ನೋವು ಅಂದರೆ ಕಳ್ತನ ಮಾಡಿದ್ವಿ, ಕೈಪಟ್ರಿ ನೋವು ಅಂದರೆ ಪ್ರೊಕ್ಯೂರ್ಮೆಂಟ್. ವಾರಲ್ಲಿ ನೀವು ವಾರ್ ನಡೀತಾ ಇರ್ಬೇಕಾದ್ರೆ ನೀವು ಅವನ್ನ ಸರೆಂಡರ್ ಮಾಡಿದ, ಅವ್ರನ್ನ ಹಿಡಿದಾಗ, ನೀವು ಅವ್ರನ್ನ ಅರೆಸ್ಟ್ ಮಾಡಿದಾಗ ಅವ್ರ ಹತ್ರ ಇರುತ್ತಲ್ಲ ಆರ್ಮ್ಸು, ಅದು ತೊಗೊಂಡಂಗೆ ನೀವು ಪ್ರೊಕ್ಯೂರ್ ಮಾಡ್ಕೊಂಡಂಗೆ. ಅದು ಕಳ್ತನ ಅಲ್ಲ, ನಾವು ಕಳ್ತನ ಮಾಡಲ್ಲ, ಪ್ರೊಕ್ಯೂರ್ ಮಾಡಿಕೊಂಡು ಧೈರ್ಯವಾಗಿ ವಾರಲ್ಲಿ ಯುದ್ಧ ಮಾಡಿದಾಗ ನಮ್ಮ ಕೈಗೆ ಅದು, ಅವರು ಸರೆಂಡರ್ ಆದಾಗ, ಅವ್ರು ನಾವು ಅವ್ರನ್ನ ಅರೆಸ್ಟ್ ಮಾಡಿದಾಗ ಸರೆಂಡರ್ ಮಾಡಿದಾಗ ಅವರು ಒಪ್ಪಿಸ್ತಾರೆ, ಅದು ವೆಪನ್ಸು ಕಳ್ತನ ಅಂತ ಹೇಳಿಬಿಡಿ ಅದನ್ನು ಅಂದರು. ಅದನ್ನು ಚೇಂಜ್ ಮಾಡಿದೆ ನಾನು. <laughs> ನೋಡಿ, ರಿಲೀಸ್ ಆಗಕ್ಕೆ ಮುಂಚೆ DVD ಹೋಗಿ ಕರೆಕ್ಷನ್ ಹೇಳಿದ್ಮೇಲೆ ಈಗ ನಾನು ಕೇಳಿದೆ ನಮ್ಮ ಪ್ರಭಾನ ಮತ್ತು ಅವನ್ನ, ಏನಣ್ಣ ಹಿಂಗೆ ಕರೆಕ್ಷನ್ ಹೇಳ್ತೀರಾ ಅಂದರು. ಅವ್ರು ನನ್ನ ಕೈ ಹಿಡ್ಕೊಂಡು ಒಂದೇ ಮಾತು ಹೇಳಿದ್ದು, ಪ್ರಪಂಚದಲ್ಲಿ ಅವ್ರು ಮಾಡಿರೋ ಫಿಲಮ್ಮು, ಅವ್ರು ಮಾಡೋ ಪ್ರೋಗ್ರಾಮು 100 ಕರೆಕ್ಷನ್ ಹೇಳ್ತಾರಂತೆ. ಅದು ಏನು ಪುಣ್ಯನೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಕರೆಕ್ಷನ್ ಇಲ್ಲದೆ ಇರೋದು ನಿಮ್ದೊಂದೇ ಅಂತ ಅಂದರು ನನಗೆ.
ಹ್ಮ್.
ಆಮೇಲೆ ದೊಡ್ಡ ಚರ್ಚೆ ಆಗೋದಂತೆ ಅಲ್ಲಿ. ಅದೆಲ್ಲ ಹೆಂಗೆ ಗೊತ್ತಾಯ್ತು ನನಗೆ ಅಂದರೆ, ಇವತ್ತು ಬದುಕಿದಾರಲ್ಲ ಅವರೆಲ್ಲ ಹೇಳಿ, ಅವರೆಲ್ಲ ಇದ್ದಾರೆ, ಅವರೆಲ್ಲ ಜೀವಂತವಾಗಿದ್ದಾರೆ.
ಅವರೆಲ್ಲ ಹೇಳ್ತಾರೆ,
ಅವ್ರು ನನಗೆ ಹೇಳ್ತಾರೆ ಯಾವುದೇ ಥರ ಚರ್ಚೆ ಆಯ್ತು ಈ ಫಿಲ್ಮ್ ಬಗ್ಗೆ ಅಂತ. ಫಸ್ಟ್ ಕೇಳ್ತಾರೆ ಇವರು, ಹಾಂ ಹಂಗೆಲ್ಲ ತಪ್ಪು ತಪ್ಪೆಲ್ಲ ಮಾಡಿದಾರಲ್ಲ ಸರಿನಾ ಅಂದಾಗ, ಅವರು ತಲೆಯವರು ಅಂದರೆ ಪ್ರಭಾಕರ್, ನಾನು ದುಡ್ಡು ಕೊಟ್ಟಿದ್ದೀನಿ ಆ ಹುಡುಗನಿಗೆ ಅಂದ್ರಂತೆ. ನಾವು ಆಮೇಲೆ ನೀವು ಯಾರೋ ದುಡ್ಡು ಕೊಟ್ಟಿದ್ದೀರ ಆ ಹುಡುಗನಿಗೆ ಅಂದ್ರಂತೆ, ಅದೇ ನನಗೆ ಫಿಲ್ಮ್ ಮಾಡೋಕ್ಕೆ ಇಲ್ಲ ಅಂತಾರೆ. ಓಕೆ, ಆಮೇಲೆ ಆ ಫಿಲ್ಮ್ ಎಲ್ಲಿ ಮಾಡ್ತೀಯ ಹುಡುಗ ಅಂತ ಕೇಳಿದ್ದಾರೆ. ಇಂಡಿಯಾನಲ್ಲಿ. ಓಕೆ, ನನ್ನ ಬಗ್ಗೆ ಅವನು ಹೇಳಿ, ನನ್ನ ಬಗ್ಗೆ ಅವನು ಹೊಗಳಿ, ನನ್ನನ್ನು ಅಟಕ್ ಕುಣಿಸಿದ್ರೆ ಆ ಫಿಲ್ಮಲ್ಲಿ ರಿಲೀಸ್ ಆಗುತ್ತಾ ಅಂತ ಕೇಳಿದ್ದಾರೆ. ಅವರು ಮಾತಾಡಿರೋದೆಲ್ಲ ನನ್ನ ಪರ ಅಲ್ಲಿ. ಅವ್ರುಗಳಿಗಿರೋ ಪ್ರೀತಿ ಅವ್ರಿಗಿರುತ್ತೆ. ಅವ್ರುಗಳೆಲ್ಲ ಆ ಆವೇಶದಲ್ಲಿ ಹೇಳಿದ್ದಾರೆ, ಒಂದು ಈ ಥರ ಎಲ್ಲ ಹೇಳ್ಬೋದಾ, ಈ ಥರ ಎಲ್ಲ ಇನ್ನೂ ತೋರಿಸ್ಬೋದಲ್ಲ, ನಮ್ಮ ಬಗ್ಗೆ ಇನ್ನೂ ಹೇಳ್ಬೋದಲ್ಲ. ನಾವು 1 ರೂಪಾಯಿ ಕೊಟ್ಟಿಲ್ಲ ಆ ಹುಡುಗನಿಗೆ, ನಾವೇನೂ ಸಪೋರ್ಟ್ ಮಾಡಿಲ್ಲ, ಅವ್ನ ಪಾಡ್ಗೆ ಅವ್ನು ಪಿಕ್ಚರ್ ಮಾಡಿದ್ದಾನೆ. ನಾವು ಕೇಳಿದ್ರೆ ಪೇಯ್ನ್ ಎಲ್ಲಿರುತ್ತೋ ಅದನ್ನು ನೋಡ್ಕೊಂಡು ಪಿಕ್ಚರ್ ಮಾಡಿದ್ದೀನಿ ಅಂತ ಆ ಹುಡುಗ ಹೇಳಿದ್ದಾನೆ. ಪೇಯ್ನ್ ಅಂದರೆ ನೋವು ಎಲ್ಲಿರುತ್ತೋ ಆ ನೋವನ್ನು ನಾನು ಹೇಳೋಕ್ಕೆ ಆಸೆ ಪಟ್ಟಿದ್ದೀನಿ ಅಂತ ಆ ಹುಡುಗ ಹೇಳ್ತಾನೆ. ಅವನನ್ನು ದೂಷಿಸೋದ್ರಲ್ಲಿ ನಿಮಗೇನಾದರೂ ಇದೆಯಾ ಅಂತ ಅವ್ರು ಅಂದಿದ್ದಾರೆ. ಅದು ಇವಾಗ ಅದನ್ನೆಲ್ಲ ಕೇಳಿದಾಗ ಅದಕ್ಕೆ ಅವ್ರಿಗೇನೋ ಅಷ್ಟು ಪ್ರೀತಿ. ಅದಾದಮೇಲೆ ಅವ್ರು ಯಾಕೆ ನನ್ನ ಕರೆದ್ರು ಅಂದರೆ ಆಮೇಲೆ ಗೊತ್ತಾಯ್ತು ನನಗೆ, ತಮಿಳವರು ತಮಿಳು ಇವ್ರ ಬಗ್ಗೆ ಫಿಲಮ್ ಮಾಡೋಕ್ಕೆ ಇಷ್ಟ ಇಲ್ಲವಂತೆ ಅವ್ರಿಗೆ.
ಏಕೆ?
ತಮಿಳವನು ತಮಿಳವ್ರ ಬಗ್ಗೆ ನೀಟಾಗಿ ಹೇಳ್ತಾನೆ, ಅವನ ಪಾಡಿಗೆ ಅವನು ಹೇಳ್ಕೊಂಡು ಹೋಗ್ತಾನೆ. ಫಸ್ಟ್ ನನ್ನ ಯಾಕೆ ನೀನು ತಮಿಳೋನ ಅಂತ ಕೇಳಿದ್ರು ಅಂತ ಹೇಳಿದ್ನಲ್ಲ, ಇದೇ ಕಾರಣಕ್ಕೆ. ಬೇರೆಯವನು ನಮ್ಮ ಬಗ್ಗೆ, ಅವನು ನಮ್ಮ ಬಗ್ಗೆ ತಿಳ್ಕೊಂಡು ಅವ್ನು ಪಿಕ್ಚರ್ ಮಾಡಲಿ, ಅದಕ್ಕೆ 15 ದಿವಸ ಕರೆಸಿ ಅಣ್ಣನ ಜೊತೆಲಿ ಇರಲಿ, ಇದನ್ನೇ ನನಗೆ ಹೇಳಿದ್ದು.
ನಮ್ಮ ಬಗ್ಗೆ.
15 ಡೇಸ್ ಅವ್ರ ಮನೇಲಿ ನನ್ನ ಹೆಂಡತಿ ನನ್ನ ಮಗಳು ಜೊತೆ ಇರೋಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ರು. 15 ದಿವಸ ಅಣ್ಣನ ಜೊತೆಲಿ ಇರಿ, ನಿಮ್ಗೆ ಏನೇನು ಬೇಕೋ ಎಲ್ಲ ತಿಳ್ಕೊಳ್ಳಿ, ತಿಳ್ಕೊಂಡು ಫಿಲ್ಮ್ ಮಾಡಿ ನೀವು ಅಂತ. ಯಾಕಂದರೆ ಅವರು ತಿಳ್ಕೊಳ್ದೆ ಫಿಲ್ಮ್ ಮಾಡೋದು ಬರಲ್ಲ. ಇಲ್ಲಿ ಬಂದರೆ ನಮ್ಮ ಬಗ್ಗೆ ತಿಳ್ಕೊಳ್ತಾರೆ, ಅವ್ರಿಗೆ ತೋರಿಸಿ ನಾವೇನೇನು ಮಾಡ್ತೀವಿ ಅಂತ ಅದನ್ನ ಇಟ್ಕೊಂಡು ಫಿಲಮ್ ಮಾಡಲಿ ಬಿಡಿ ಅವರು ಅಂತ ಹೇಳಿ ಈ ಥರ ಆಪರ್ಚುನಿಟಿ ಬಂದಿದ್ದು ನನಗೆ. ಈಗ ಅದಕ್ಕೆ ನಾನು ಅಷ್ಟು ಕಂಟ್ರೀಸ್ಗೆ ಹೋಗ್ತೀನಲ್ಲ, ಅವರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಇದುವರೆಗೂ ನನ್ನ ಯಾರೂ ತಡೆದೇ ಇಲ್ಲ, ಎಲ್ಲ ನೀಟಾಗಿ ಹೇಳ್ತಾರೆ. ಅಷ್ಟು ಜನ ಯಾಕೆ ಹೇಳ್ತಾರೆ ಅಂದರೆ, ಆಮೇಲೆ LTT ಹೆಂಗಂದರೆ ಅವ್ರ ಬಗ್ಗೆ ಆಗಲಿ ಅವ್ರದ್ದು ಇದಾಗಲಿ ಒಬ್ಬರ ಹತ್ರನೂ ಅವರು ಚರ್ಚೆ ಮಾಡಲ್ಲ, ಅವ್ರ ಬಗ್ಗೆ ಹೇಳ್ಕೊಡಲ್ಲ ಅವರು. ನನಗೆ ಯಾಕೆ ಹೇಳ್ತಿದ್ದಾರೆ ಅಂತ ನನಗೆ ಆಮೇಲೆ ಗೊತ್ತಾಯ್ತು. ಈಗ ಯಾಕೆ ಎಲ್ಲರೂ ಹೇಳ್ತಿದ್ದಾರೆ ಅಂದರೆ, ಯಾಕಂದರೆ ಆ ಟೈಮಲ್ಲಿ ಎಲ್ಲ ಟೀಮ್ಗಳಿಗೆ ಸೈನೈಡ್ ಫಿಲ್ಮ್ ಇದೆಯಲ್ಲ, ಅದು ತಮಿಳಲ್ಲಿ ಕುಪ್ಪಿ ಅಂತ, ಆ ಫಿಲ್ಮ್ ಹಾಕಿ ತೋರಿಸೋರಂತೆ, ತೋರಿಸಿ ಚರ್ಚೆ ಮಾಡೋರಂತೆ.
ಅದಕ್ಕೆ ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತಲ್ಲಿ. ಆಮೇಲೆ ನಾವು ನಿಮ್ಮನ್ನು ಕರೆದ್ವಲ್ಲ, ನೀವು ಯಾಕೆ ಬರಲಿಲ್ಲ ಅಂತಲೂ ಒಂದಷ್ಟು ಜನ ಕೇಳಿದ್ರು ನನ್ನ UK ಅವರೆಲ್ಲ. ನಿಮ್ಗೆ ಇನ್ವಿಟೇಷನ್ ಇತ್ತಲ್ಲ ಅಣ್ಣನ ಜೊತೆಲಿ ಇರೋಕ್ಕೆ, ನೀವು ಯಾಕೆ ಬರಲಿಲ್ಲ, ನೀವು ಬರ್ತೀನಿ ಅಂತ ಕಾಯ್ತಾ ಇದ್ವಿ ನಾವೆಲ್ಲ ಅಂತ ಅಂದರು. ನಮ್ಮ ಬಗ್ಗೆ ಎಲ್ಲ ಹೇಳೋಣ ಅಂತಿದ್ವಿ, ನಮಗೆ ಅದು ತಪ್ಪಾಯಿತು, ಅದು ಈ ಥರ ಎಲ್ಲ ಆಗೋಯ್ತು, ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ವಾರೆಲ್ಲ ಬಂತು, ಅವ್ರಿಗೂ ಗೊತ್ತಾಗೋಯ್ತು, ಸರಿ ಏನೋ ಆಗಿದ್ದಾಗೋಯ್ತು, ಅದಕ್ಕೋಸ್ಕರ ಅಂಥೇಳಿ ಅವತ್ತು ನಾವು ಬರೋಕ್ಕಾಗಲ್ಲ. ಬಟ್ ಈಗೆಲ್ಲ ಕತೆಗಳೆಲ್ಲ ಹೇಳ್ತಾರೆ, ಪ್ರತಿಯೊಂದು ಏನೇನು ನಡೆದಿದೆ ಅಂತ ಹೇಳ್ತಾರೆ. ಆಮೇಲೆ ಅದಕ್ಕೆ ಅದು ನನಗೆ ಇವಾಗ ಹೆಂಗಾಗಿದೆ ಅಂದರೆ, May 17, May 18 ಅವ್ರು ಸಾಯ್ತಾರೆ ಫೈನಲ್ಲಾಗಿ ವಾರಲ್ಲಿ. ಅದು May 17ವರೆಗೂ ಅವ್ರ ಜೊತೇಲಿ ಯಾರ್ಯಾರು ಇದ್ದರು ಅಲ್ಲಿ ಓಡಾಟ ಮಾಡಿದ್ರು ಅವ್ರದ್ದೆಲ್ಲ ಕತೆ ತೊಗೊಂಡಿದ್ದೀನಿ, ಅಲ್ಲಿವರೆಗೂ ಗೊತ್ತಿದೆ. 18th ಇದೆಯಲ್ಲ, ಏನು ನಡೀತು ಅಂತ ಇದೆಯಲ್ಲ, ಅದೊಂದು ಮಾತ್ರ ಮಿಸ್ ಆಗಿದೆ ನನಗೆ, ಲಾಸ್ಟ್ ಡೇದು. ಅದು ಒಂದು ಸ್ವಲ್ಪ ತಿಳ್ಕೊಬೇಕು. ಅದಕ್ಕೆ ಬೇರೆ ಥರ ಹುಡುಕಿದ್ದೀನಿ, ಶ್ರೀಲಂಕನ್ ಆರ್ಮಿ ಅವ್ರನ್ನೆಲ್ಲ ಭೇಟಿ ಮಾಡ್ತೀನಿ, ಅದಕ್ಕೆ ನೋಡೋಣ ಅಲ್ಲಿಂದ ಏನು ಬರುತ್ತೆ ಅಂತ ಇದು ಗೊತ್ತಾಗುತ್ತೆ. ಬಟ್ ಇದಕ್ಕೆ ಮುಂಚೆ ನಡೆದಿರೋದನ್ನೆಲ್ಲ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಅವ್ರಿಗೆ ವೆಪನ್ಸು ಬಂದಿದ್ದರಿಂದ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.